ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈತ ಒಬ್ಬ ವಿದ್ಯಾರ್ಥಿ, ಶಾಲೆಯ ಟಾಪರ್, ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬರ್ತಾನೆ. ಪ್ರತಿಷ್ಠಿತ ಕಾಲೇಜ್ ಒಂದರಲ್ಲಿ ಈತನಿಗೆ ಫ್ರೀ ಸೀಟ್ ಸಿಗುತ್ತೆ. ಆದರೆ ಈ ಯುವಕ ಏನ್ ಮಾಡಿದ್ದಾನೆ ಅಂತ ಗೊತ್ತಾದರೆ ಖಂಡಿತ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಈತನ ಕಾಲೇಜ್ ಬ್ಯಾಗ್ ಒಳಗಡೆ ನೋಡಿದ ಅಧಿಕಾರಿಗಳು ಬೆವರಲು ಶುರು ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಘಟನೆಯಿಂದ ಇಡೀ ಭಾರತ ದೇಶ ಬೆಚ್ಚಿ ಬಿದ್ದಿರೋದು ಮಾತ್ರ ಖಂಡಿತ ಸುಳ್ಳಲ್ಲ. ನೀವು ಅನ್ಕೋಬಹುದು ಈ ವಿಡಿಯೋ ಏನಪ್ಪಾ ಅಂತಂದ್ರೆ ಒಬ್ಬ ರ್ಯಾಂಕ್ ಹೋಲ್ಡರ್ ಕಾಲೇಜಿಗೆ ಹೋಗ್ತಾನೆ, ಅಲ್ಲಿ ಸವಾಸ ದೋಷದಿಂದ ಕೆಟ್ಟು ಕುಲಗೆಟ್ಟು ಹೋಗ್ತಾನೆ, ಫೇಲ್ ಆಗ್ತಾನೆ ಅಂತ. ಸ್ನೇಹಿತರೆ, ನೀವೇನಾದರೂ ಈ ರೀತಿ ಅಂದುಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮ ಯೋಚನೆಯನ್ನು ಬದಲಾಯಿಸಿ. ಒಬ್ಬ ರ್ಯಾಂಕ್ ಹೋಲ್ಡರ್ ಸ್ಟೂಡೆಂಟ್ ಕಾಲೇಜಿಗೆ ಹೋಗಿ ಕೆಟ್ಟು ಹೋಗಿರುವ ಕತೆ ಅಲ್ಲ ಇದು, ಬೇರೆನೇ ಕತೆ. ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ ಆ ರೀತಿಯ ಒಂದು ಸಂದರ್ಭ ಈ ಹುಡುಗನಿಗೆ ಎದುರಾಗಿತ್ತು. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೆಯಲ್ಲಿ ಮಕ್ಕಳು ಇದ್ದಾರಾ ಮತ್ತು ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಇದ್ದಾರಾ? ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನೀವೆಲ್ಲರೂ ಈ ವಿಡಿಯೋನ ನೋಡಲೇಬೇಕು. ಒಂದು ಕಹಿ ಸತ್ಯ ಈ ವಿಡಿಯೋದಲ್ಲಿ ಇದೆ. ಸ್ನೇಹಿತರೆ, ನೀವು ನೋಡುತ್ತಾ ಇದ್ದೀರಲ್ವಾ, ಈ ಯುವಕನ ಹೆಸರು ಉಪಾಧ್ಯ. ತಂದೆ ತಾಯಿ ಇಬ್ಬರು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ತುಂಬಾ ಬಡವರು. ಉಳಿದುಕೊಳ್ಳಲು ದೇವಸ್ಥಾನದಲ್ಲೇ ಮನೆ ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಸಂಬಳ ಕೂಡ ಕೊಡ್ತಾರೆ. ಈ ಉಪಾಧ್ಯ ಯಾವಾಗಲೂ ಓದಿನಲ್ಲಿ ಎತ್ತಿದ ಕೈ, ಎಲ್ಲಾ ವಿಷಯದಲ್ಲೂ ಫಸ್ಟ್ ರ್ಯಾಂಕ್ ಬರ್ತಾ ಇದ್ದ. ಈ ಉಪಾಧ್ಯಾಯ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯಲ್ಲಿ ವಡೋದರ ಜಿಲ್ಲೆಯಲ್ಲೇ ಪ್ರಥಮ ರ್ಯಾಂಕ್ ಬರ್ತಾನೆ. ಅಷ್ಟೇ ಅಲ್ಲ ಸ್ನೇಹಿತರೆ, common entrance test C E ಟಿಯಲ್ಲಿ ನಾಲ್ಕನೇ ರ್ಯಾಂಕ್ ಬರ್ತಾನೆ. ಸ್ನೇಹಿತರೆ, ಈಗ ನಿಮಗೆ ಗೊತ್ತಾಗಿರುತ್ತೆ ಈತ ಎಷ್ಟು ಇಂಟೆಲಿಜೆಂಟ್ ಅಂತ. ಸಿ ಇ ಟಿ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಬಂದಿದ್ದ ಕಾರಣ ಉಪಾಧ್ಯಾಯನಿಗೆ ಅಹಮದಾಬಾದ್ ನಗರದಲ್ಲಿರುವ ಒಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಫ್ರೀ ಸೀಟ್ ಸಿಗುತ್ತೆ. ಸ್ನೇಹಿತರೆ, ಇದು ಅತ್ಯಂತ ದುಬಾರಿ ಕಾಲೇಜ್. ಈ ಒಂದು ಕಾಲೇಜ್ಗೆ ಪೇಮೆಂಟ್ ಸೀಟ್ ಎಷ್ಟಿದೆ ಗೊತ್ತಾ? ಬರೋಬ್ಬರಿ ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ತನಕ ಇದೆ. ಇಂಥ ಒಂದು ಕಾಲೇಜಿನಲ್ಲಿ ಉಪಾಧ್ಯಾಯ ಬಾಲಕನಿಗೆ ಫ್ರೀ ಸೀಟ್ ಸಿಕ್ಕಿದೆ ಅಂದ್ರೆ ಎಷ್ಟು ಸಂತೋಷದ ವಿಚಾರ. ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ, ಈತನ ಅದೃಷ್ಟ ಕೂಡ ಹೌದು. ಸ್ನೇಹಿತರೆ, ಇಂಥ ಕಾಲೇಜಿನಲ್ಲಿ ಲಕ್ಷ ಲಕ್ಷ ಸಂಬಳ ಕೊಡುವ ಕಂಪನಿಗಳು ಕೂಡ ಬರುತ್ತೆ. ಉಪಾಧ್ಯಾಯ ಅಂತ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ಗಳನ್ನ ಹೈರ್ ಮಾಡಿಕೊಂಡು ಹೋಗ್ತಾರೆ. ಇದಿಷ್ಟು ಕಾಲೇಜಿನ ಒಂದು ಪಾಸಿಟಿವ್ ಅಂಶ. ಆದರೆ ಮತ್ತೊಂದು ನೆಗೆಟಿವ್ ಅಂಶ ಏನಪ್ಪಾ ಅಂತ ನೋಡೋದಾದ್ರೆ, ಪೇಮೆಂಟ್ ಸೀಟಿಗೆ ಲಕ್ಷ ಲಕ್ಷ ಕೊಟ್ಟು ಬರುವ ಸಾಹುಕಾರರ ಮಕ್ಕಳು ಮತ್ತು ರಾಜಕೀಯ ವ್ಯಕ್ತಿಗಳ ಮಕ್ಕಳು ಲಕ್ಷ ಲಕ್ಷ ಕಾಲೇಜ್ ಫೀಸ್ ಕೊಡ್ತಾರೆ, ಲಕ್ಷ ಲಕ್ಷ ಡೊನೇಷನ್ ಕೊಡ್ತಾರೆ, ಕಾಲೇಜ್ಗೆ ಬರ್ತಾರೆ, ಸೇರ್ಕೊಂತಾರೆ, ಮಜಾ ಮಾಡ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂತಂದ್ರೆ ಇವರುಗಳಿಗೆ ದುಡ್ಡಿಗೆ ಯಾವುದೇ ಬೆಲೆ ಇರೋದಿಲ್ಲ, ದುಡ್ಡಿಗೆ ಕಮ್ಮಿ ಅನ್ನೋದು ಇರೋದಿಲ್ಲ.
ಎಷ್ಟು ದುಡ್ಡು ಕೋಟಿ ಬೇಕಾದ್ರೂ ಕಾಲೇಜಿಗೆ ಡೊನೇಷನ್ ರೂಪದಲ್ಲಿ ಕೊಟ್ಬಿಡ್ತಾರೆ. ಸ್ನೇಹಿತರೆ, ಉಪಾಧ್ಯಾಯ ಇಡೀ ಕಾಲೇಜಿನಲ್ಲಿ ಬೆಸ್ಟ್ ಸ್ಟೂಡೆಂಟ್ ಮತ್ತು ಟಾಪರ್ ಕೂಡ ಆಗಿರ್ತಾನೆ. ಈ ಸಾಹುಕಾರರ ವಿದ್ಯಾರ್ಥಿಗಳು ಪೇಮೆಂಟ್ ಸೀಟಲ್ಲಿ ಬಂದಿರ್ತಾರಲ್ವಾ, ಇವರೆಲ್ಲರೂ ಉಪಾಧ್ಯಾಯನ ಸ್ನೇಹ ಬೆಳೆಸುತ್ತಾರೆ. ಓದುವ ವಿಚಾರ ಆಗಿರಬಹುದು, ಪ್ರಾಜೆಕ್ಟ್ ವಿಚಾರ ಆಗಿರಬಹುದು, ಎಕ್ಸಾಮ್ ವಿಚಾರ ಆಗಿರಬಹುದು, ಕಾಲೇಜ್ ಅಂದ ಮೇಲೆ ಸಾವಿರಾರು ಆಕ್ಟಿವಿಟೀಸ್ ಇದ್ದೇ ಇರುತ್ತೆ. ಎಲ್ಲದಕ್ಕೂ ಉಪಾಧ್ಯಾಯನ ಸಹಾಯ ಬೇಕೇ ಬೇಕು ಅಂತ ಸ್ನೇಹಿತರಾಗ್ತಾರೆ. ಉಪಾಧ್ಯಾಯನ ಒಂದು ಸ್ನೇಹಿತರ ಗ್ಯಾಂಗಲ್ಲಿ ಉಪಾಧ್ಯಾಯನನ್ನು ಸೇರಿಸಿ ಹತ್ತು ವಿದ್ಯಾರ್ಥಿಗಳು. ಹತ್ತು ವಿದ್ಯಾರ್ಥಿಗಳಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ರಾಜಕೀಯ ಮಕ್ಕಳು ಮತ್ತು ದೊಡ್ಡ ದೊಡ್ಡ ಸಾಹುಕಾರರ ಮಕ್ಕಳು ಮತ್ತು ಬಿಸ್ನೆಸ್ ಮ್ಯಾನ್ ಮಕ್ಕಳು. ಇವರ ಮಧ್ಯೆ ಒಬ್ಬ ಬಡವ ವಿದ್ಯಾವಂತ ಬುದ್ಧಿವಂತ ಯಾರಪ್ಪ ಅಂತಂದ್ರೆ ಅದೇ ಉಪಾಧ್ಯಾಯ. ಸ್ನೇಹಿತರೆ, ಈ ಉಪಾಧ್ಯಾಯಗೆ ಸಾಹುಕಾರ ಸ್ನೇಹಿತರು ಯಾರು ಕೂಡ ತೊಂದರೆ ಕೊಡ್ತಾ ಇರಲಿಲ್ಲ, ಬೆಸ್ಟ್ ಫ್ರೆಂಡೇ ಆಗಿರ್ತಾರೆ. ಉಪಾಧ್ಯಾಯ ಕೂಡ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಾ ಇರಲಿಲ್ಲ. ತಾನು ಬಂದಿರೋದು ಓದೋದಕ್ಕೆ, ಓದುತ್ತಾ ಇದ್ದ, ಚೆನ್ನಾಗಿ ಮಾರ್ಕ್ಸ್ ತೆಗೆಯುತ್ತಾ ಇದ್ದ, ಲಕ್ಷ ಲಕ್ಷ ಸಂಬಳ ಕೊಡುವ ಕೆಲಸಕ್ಕೆ ಸೇರಬೇಕು ಎಂಬುವ ಜೀವನದ ಗುರಿ, ಅದರ ಕಡೆ ಗಮನ ಕೊಡ್ತಾ ಇದ್ದ ಅಷ್ಟೆ. ಉಪಾಧ್ಯಾಯಗೆ ಯಾವುದೇ ಸಹಾಯ ಬೇಕಿದ್ರೂ ಈ ಸಾಹುಕಾರರ ಮಕ್ಕಳು ಮಾಡ್ತಾ ಇದ್ರು. ಉಪಾಧ್ಯಾಯ ಕೂಡ ಸಹಾಯ ಕೇಳುತ್ತಾ ಇದ್ದ. ಯಾಕಪ್ಪ ಅಂತಂದ್ರೆ ಉಪಾಧ್ಯಾಯ ಬಳಿ ದುಡ್ಡಿಲ್ಲ, ತಂದೆ ತಾಯಿ ಬಳಿ ಕೂಡ ದುಡ್ಡಿಲ್ಲ. ಯಾವುದೇ ದುಡ್ಡಿನ ಸಮಸ್ಯೆ ಬಂದ್ರೂ ಕೂಡ ಈ ಸ್ನೇಹಿತರ ಹತ್ರ ಹೆಲ್ಪ್ ತಗೊಂತಾ ಇದ್ದ. ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಆಗಿತ್ತು ಅಂತಂದ್ರೆ ಉಪಾಧ್ಯಾಯ ಓದಿನ ವಿಚಾರದಲ್ಲಿ ಸ್ನೇಹಿತರಿಗೆ ಸಹಾಯ ಮಾಡ್ತಾ ಇದ್ದ, ಸ್ನೇಹಿತರು ದುಡ್ಡಿನ ವಿಚಾರದಲ್ಲಿ ಉಪಾಧ್ಯಾಯನಿಗೆ ಸಹಾಯ ಮಾಡ್ತಾ ಇದ್ರು. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಫ್ರೆಂಡ್ಶಿಪ್ ನಡೆಯುತ್ತಾ ಇರುತ್ತೆ. ಎಕ್ಸಾಮ್ ಟೈಮಲ್ಲಿ ಓದೋದಕ್ಕೆ, ಕಾಪಿ ಮಾಡೋದಕ್ಕೆ ಉಪಾಧ್ಯಾಯ ಸಹಾಯ ಮಾಡ್ತಾ ಇದ್ದ, ಎಲ್ಲರೂ ಪಾಸ್ ಆಗುತ್ತಾ ಇದ್ರು. ಸ್ನೇಹಿತರೆ, ಒಂದು ದಿನ ಏನಾಗುತ್ತಪ್ಪ ಅಂತ ನೋಡೋದಾದ್ರೆ ಉಪಾಧ್ಯಾಯನ ರೂಮ್ಮೇಟ್ ಮತ್ತು ಕ್ಲೋಸ್ ಫ್ರೆಂಡ್ ರಾಜಕೀಯ ವ್ಯಕ್ತಿಯ ಮಗ, ಈ ಯುವಕನ ಹೆಸರು ಹರೀಶ್ ಶ್ಯಾಮಲ. ಉಪಾಧ್ಯಾಯ ಸ್ನೇಹಿತ ಹರೀಶ್ ಶ್ಯಾಮಲ ಬರ್ತಡೇ ಬರುತ್ತೆ. ಹರೀಶ್ ಬರ್ತಡೇ ಪಾರ್ಟಿ ಅರೇಂಜ್ ಮಾಡ್ತಾನೆ, ಅದು ದೊಡ್ಡ ಕನ್ವೆನ್ಷನ್ ಹಾಲಲ್ಲೇ. ಬರ್ತಡೆಗೆ ಕರೆದಿದ್ದು ಕೇವಲ ಒಂದು ಹತ್ತು ಸ್ನೇಹಿತರಷ್ಟೇ, ಅದರಲ್ಲಿ ಉಪಾಧ್ಯಾಯ ಕೂಡ ಒಬ್ಬ. ಸ್ನೇಹಿತರು ಕುಡಿದು ತೂರಾಡ್ತಾರೆ, ಬರ್ತಡೇ ಪಾರ್ಟಿನ ಎಂಜಾಯ್ ಮಾಡ್ತಾ ಇರ್ತಾರೆ. ಆದರೆ ಉಪಾಧ್ಯಾಯ ಕುಡಿಯೋದಿಲ್ಲ. ಊಟ ಮಾಡಿ ಸ್ನೇಹಿತರಿಗೆ ಹೇಳ್ತಾನೆ, ಬರ್ರೋ ಎಲ್ಲರೂ ಹಾಸ್ಟೆಲ್ಗೆ ಹೋಗೋಣ, ಟೈಮ್ ಆಗುತ್ತೆ, ಇಲ್ಲ ಅಂದ್ರೆ ವಾಚ್ಮ್ಯಾನ್ ಒಳಗಡೆ ಬಿಡಲ್ಲ ಅಂತ. ಆದ್ರೆ ಯಾರು ಕೂಡ ಕುಡಿದ ಅಮಲಿನಲ್ಲಿ ಈತನ ಮಾತೇ ಕೇಳೋದಿಲ್ಲ. ತಮ್ಮ ಪಾಡಿಗೆ ತಾವು ಎಂಜಾಯ್ ಮಾಡ್ತಾ ಇರ್ತಾರೆ. ರಾತ್ರಿ ಹನ್ನೆರಡು ಗಂಟೆ ಸಮಯ. ಉಪಾಧ್ಯಾಯ ಹಾಸ್ಟೆಲ್ಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಆಟೋದಲ್ಲಿ ಹೋಗಬೇಕು, ದುಡ್ಡಿಲ್ಲ, ಗಾಡಿ ಓಡಿಸೋದಕ್ಕೆ ಬರೋಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಅಲ್ಲೇ ಮಲಗ್ಬಿಡ್ತಾನೆ. ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯ. ಉಪಾಧ್ಯಾಯನನ್ನು ಪೊಲೀಸ್ ಅಧಿಕಾರಿಗಳು ಎಬ್ಬಿಸಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಉಪಾಧ್ಯಾಯನಿಗೆ ಫುಲ್ ಕನ್ಫ್ಯೂಸ್. ಬರ್ತ್ಡೇ ಪಾರ್ಟಿ ಹಾಲಲ್ಲಿ ಯಾರು ಕೂಡ ಇಲ್ಲ, ಇರೋದು ಕೇವಲ ಉಪಾಧ್ಯಾಯ ಮಾತ್ರ. ನನಗೆ ಏನಾಗ್ತಾ ಇದೆ, ನನ್ನನ್ನು ಯಾಕೆ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಉಪಾಧ್ಯಾಯನಿಗೆ ಏನು ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಉಪಾಧ್ಯಾಯನಿಗೆ ಒಂದು ಮಾತನ್ನು ಕೇಳ್ತಾರೆ, ನೀನು ಇನ್ನು ಒಬ್ಬ ಸ್ಟೂಡೆಂಟ್, ಡ್ರಗ್ಸ್ ಎಲ್ಲ ತಗೊಂತಾ ಇದ್ದೀಯ, ನಿನ್ನ ಕಾಲೇಜ್ ಬ್ಯಾಗ್ ಒಳಗೆ ಪುಸ್ತಕ ಇರಬೇಕು, ಪುಸ್ತಕ ಬದಲು ಬರೀ ಡ್ರಗ್ಸ್ ಇದೆ, ಅಷ್ಟೇ ಅಲ್ಲ ರಾಜರೋಷವಾಗಿ ಡ್ರಗ್ಸ್ ಪಾರ್ಟಿ ಬೇರೆ ಮಾಡುತ್ತಾ ಇದ್ದೀಯಾ ಅಂತ ಹೇಳ್ತಾರೆ.
ನನ್ನ ಇಲಾಖೆಯಲ್ಲಿ ಈ ರೀತಿಯ ಒಂದು ಪಾರ್ಟಿ ನಡೆಸುತ್ತಿದ್ದೀಯಲ್ಲ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಅಧಿಕಾರಿಗಳು ಈತನಿಗೆ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಉಪಾಧ್ಯಾಯ ಹೇಳ್ತಾನೆ, ಸಾರ್, ನನಗೆ ಡ್ರಗ್ಸ್ ಅಂದರೆ ಏನು, ಪಾರ್ಟಿ ಅಂದರೆ ಏನು ಅಂತನೂ ಗೊತ್ತಿಲ್ಲ. ನನ್ನ ಸ್ನೇಹಿತನ ಬರ್ತ್ಡೇ ಪಾರ್ಟಿ ಇತ್ತು, ನಾನು ಅದಕ್ಕೆ ಪಾರ್ಟಿಗೆ ಬಂದಿದ್ದೆ ಅಷ್ಟೆ. ರಾತ್ರಿ ಲೇಟ್ ಆಗುತ್ತಾ ಇದೆ, ಹಾಸ್ಟೆಲ್ಗೆ ಹೋಗೋಣ ಅಂತ ಸಾವಿರ ಸಲ ನಾನು ಎಷ್ಟೇ ಹೇಳಿದ್ರು ನನ್ನ ಮಾತು ಯಾರೂ ಕೂಡ ಕೇಳಿಲ್ಲ. ನನಗೆ ಸುಸ್ತಾಗಿ ನಾನು ಅಲ್ಲೇ ಮಲಗಿದೆ. ಕಣ್ಬಿಟ್ಟು ನೋಡಿದ್ರೆ ನೀವು ಕಾಣುತ್ತಾ ಇದ್ದೀರಾ. ಉಪಾಧ್ಯಾಯನ ಬ್ಲಡ್ ಸ್ಯಾಂಪಲ್ಸ್ ಅನ್ನು ಟೆಸ್ಟ್ ಮಾಡಲಾಗುತ್ತೆ. ಬ್ಲಡ್ ಅಲ್ಲಿ ಡ್ರಗ್ಸ್ ಇರೋದು ಪತ್ತೆ ಆಗುತ್ತೆ. ಉಪಾಧ್ಯಾಯ ಹೇಳ್ತಾನೆ, ನಾನು ದೇವರ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಡ್ರಗ್ಸ್ ತಗೊಂಡಿಲ್ಲ ಸರ್. ನಾನು ಕುಡ್ದಿದ್ದು ಕೇವಲ ಸೆವೆನ್ ಅಪ್ ಡ್ರಿಂಕ್. ಅದರಲ್ಲಿ ಯಾರೋ ನನಗೆ ಡ್ರಗ್ಸ್ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಕುಡ್ದಿದ್ದು ಕೇವಲ ಐವತ್ತು ಎಮ್ ಎಲ್ಕಿನ್ನ ಕಮ್ಮಿ. ಸೆವೆನ್ ಅಪ್ ಕೂಡ ನಾನು ಜೀವನದಲ್ಲಿ ಮೊದಲ ಬಾರಿ ಕುಡ್ದಿದ್ದು. ದಯವಿಟ್ಟು ನನ್ನನ್ನು ನಂಬಿ ಸಾರ್ ಅಂತ ಹೇಳುತ್ತಾನೆ. ನಂತರ birthday boy birthday party arrange ಮಾಡಿದ್ದ ಹರೀಶ್ ಶ್ಯಾಮಲಾನ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅಧಿಕಾರಿ ಹೇಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದ ಹರೀಶ್ ತನ್ನ ಸ್ನೇಹಿತನನ್ನು ಬಿಡಿಸಿಕೊಂಡು ಹೋಗೋದು ಬದಲು ಉಲ್ಟಾ ಹೊಡಿತಾನೆ. ನಾನು ಉಪಾಧ್ಯಾಯಗೆ ಹೇಳ್ತಾನೆ ಇದ್ದೆ, ಬರ್ತ್ಡೇ ಪಾರ್ಟಿ ಬೇಡ ಬೇಡ ಅಂತ. ಆದ್ರೆ ಉಪಾಧ್ಯಾಯ ನನ್ನ ಮಾತು ಕೇಳಲೇ ಇಲ್ಲ. ಬರ್ತ್ಡೇ ಪಾರ್ಟಿ ಬೇಕು ಬೇಕು ಅಂತ ಹಠ ಹಿಡಿದ. ಸ್ನೇಹಿತನಿಗೆ ಯಾಕೆ ಬೇಜಾರು ಮಾಡೋದು ಅಂತ ನಾನು ಬರ್ತ್ಡೇ ಪಾರ್ಟಿ ಅರೇಂಜ್ ಮಾಡಿದೆ. ಆದ್ರೆ ಇವನು ಬರ್ತ್ಡೇ ಪಾರ್ಟಿನ ಡ್ರಗ್ಸ್ ಪಾರ್ಟಿಯಾಗಿ ಕನ್ವರ್ಟ್ ಮಾಡ್ತಾನೆ ಅಂತ ನಾನು ಕನಸಿನಲ್ಲೂ ಯೋಚನೆ ಮಾಡಿರ್ಲಿಲ್ಲ ಸರ್. ಯಾವಾಗ ನೋಡಿದ್ರೂ ಡ್ರಗ್ಸ್ ತಗೊಂತಾನೆ ಇರ್ತಾನೆ, ಎಷ್ಟು ಹೇಳಿದ್ರೂ ಕೇಳಲ್ಲ. ನಾವೆಲ್ಲ ಕೇಕ್ ಕಟ್ ಮಾಡಿ ಪಾರ್ಟಿ ಮಾಡ್ಕೊಂಡು ಹತ್ತು ಗಂಟೆಗೆ ಹಾಸ್ಟೆಲ್ಗೆ ಹೋಗ್ಬಿಟ್ವಿ. ಇವನು ಡ್ರಗ್ಸ್ ತಗೊಂಡು ಕುಡ್ಕೊಂತ ಅಲ್ಲೇ ಬಿದ್ದಿದ್ದ ಅಂತ ಹೇಳ್ತಾನೆ. ರಾತ್ರಿ ಹತ್ತು ಗಂಟೆ ಒಳಗೆ ನಾವು ಕೇಕ್ ಕಟ್ ಮಾಡಿ ಹಾಸ್ಟೆಲ್ ಒಳಗೆ ಇದ್ವಿ. ಬೇಕಾದ್ರೆ ಹಾಸ್ಟೆಲ್ ವಾಚ್ಮ್ಯಾನ್ ಮತ್ತು ಹಾಸ್ಟೆಲ್ ವಾರ್ಡನ್ ಅನ್ನು ನೀವು ಕೇಳಿ ನೋಡಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಉಪಾಧ್ಯಾಯ ಫುಲ್ ಶಾಕ್ ಆಗಿಬಿಡುತ್ತೆ. ಸ್ನೇಹಿತ ಹೃದಯಕ್ಕೆ ಸರಿಯಾಗಿ ಚುಚ್ಚಿ ಹೋಗಿದ್ದ ಕಾರಣ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಆಗಿಬಿಡ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಬಶೀರ್ ಅವರು ಪೇದೆಗೆ ಹೇಳ್ತಾರೆ, ಉಪಾಧ್ಯಾಯನ ತಂದೆ ತಾಯಿಗೆ ಕರೆ ಮಾಡಿ ವಿಚಾರ ತಿಳಿಸಿ ಬರೋದಕ್ಕೆ ಹೇಳಿ ಮತ್ತು ಕಾಲೇಜ್ ಪ್ರಿನ್ಸಿಪಾಲ್ಗೂ ಮಾಹಿತಿಯನ್ನು ರವಾನೆ ಮಾಡಿ ಅಂತ. ಅದಕ್ಕೆ ಉಪಾಧ್ಯಾಯ ಬಶೀರ್ ಇನ್ಸ್ಪೆಕ್ಟರ್ ಅವರಿಗೆ ಹೇಳ್ತಾರೆ, ಸಾರ್, ದಯವಿಟ್ಟು ನನ್ನನ್ನು ನಂಬಿ, ನಾನು ಸುಳ್ಳು ಹೇಳುತ್ತಾ ಇಲ್ಲ. ನನಗೆ ಓದೋದನ್ನು ಬಿಟ್ಟರೆ ಜಗತ್ತಿನಲ್ಲಿ ಬೇರೆ ಏನು ಗೊತ್ತಿಲ್ಲ, ಏನು ಬರೋದೂ ಇಲ್ಲ ಕೂಡ. ಓದೋ ವಿಚಾರದಲ್ಲಾಗಿರ್ಬೋದು, ಎಕ್ಸಾಮ್ ವಿಚಾರದಲ್ಲಾಗಿರಬಹುದು, ನನ್ನ ಸ್ನೇಹಿತರಿಗೆ ನಾನು ಎಷ್ಟು ಸಹಾಯ ಮಾಡಿದ್ದೇನೆ. ಆದರೆ ಇವಾಗ ಅವರು ನನಗೆ ಚೂರಿ ಹಾಕಿದ್ದಾರೆ. ನಾನು ಹುಟ್ಟಿದಾಗಿಂದಲೂ ವಿದ್ಯಾಭ್ಯಾಸದಲ್ಲಿ ಫಸ್ಟ್ ರ್ಯಾಂಕ್ ಬರ್ತಾ ಇರುವ ಹುಡುಗ. ಅಷ್ಟೇ ಅಲ್ಲ, ಈ ಪ್ರತಿಷ್ಠಿತ ಕಾಲೇಜಲ್ಲಿ ಫ್ರೀ ಸೀಟ್ ಸಿಕ್ಕಿದೆ ನನಗೆ. ನೀವು ಒಂದು ಸಲ ನನ್ನ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತಾನೆ. ಉಪಾಧ್ಯಾಯ ಮಾತಿನ ಮೇಲೆ ನಂಬಿಕೆ ಇಟ್ಟು ಇನ್ಸ್ಪೆಕ್ಟರ್ ಬಶೀರ್ ಅವರು ಎಲ್ಲ ರೀತಿಯ ವೆರಿಫಿಕೇಶನ್ ಮಾಡ್ತಾರೆ ಮತ್ತು ಈತನ ಮಾರ್ಕ್ಸ್ ಕಾರ್ಡನ್ನು ಕೂಡ ಚೆಕ್ ಮಾಡ್ತಾರೆ. ಈತ ಓದುತ್ತಿರುವ ಸ್ಕೂಲ್ ಕಾಲೇಜಲ್ಲೂ ಕೂಡ ವೆರಿಫಿಕೇಶನ್ ಮಾಡ್ತಾನೆ. ಈತ ಫಸ್ಟ್ ರ್ಯಾಂಕ್ ಅಂತ ಗೊತ್ತಾಗುತ್ತೆ. ಫ್ರೀ ಸೀಟಲ್ಲಿ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದ್ದಾನೆ ಅಂತಾನೂ ಗೊತ್ತಾಗುತ್ತೆ. ಇನ್ಸ್ಪೆಕ್ಟರ್ ಬಶೀರ್ ಅವರು ಹೇಳ್ತಾರೆ, ನಾನು ಕೂಡ ತುಂಬಾ ಬಡತನದ ಕುಟುಂಬದಲ್ಲಿ ಹುಟ್ಟಿದ್ದು, ತುಂಬಾ ಕಷ್ಟಪಟ್ಟು ಈ ಒಂದು ಸ್ಥಾನಕ್ಕೆ ಬಂದಿದ್ದೇನೆ. ಬಡತನದ ಕಷ್ಟ ಏನು ಅಂತ ನನಗೆ ಗೊತ್ತಿದೆ.
ನೀನು ಸುಳ್ಳು ಹೇಳುತ್ತಾ ಇಲ್ಲ, ನಿಜ ಹೇಳುತ್ತಾ ಇದ್ದೀಯಾ ಅಂತ ನನಗೆ ಈಗ ಅರ್ಥ ಆಗಿದೆ. ನಿನ್ನ ಸ್ನೇಹಿತರ ಹಿನ್ನೆಲೆಯನ್ನು ಕೂಡ ನಾನು ತಿಳಿದುಕೊಂಡಿದ್ದೇನೆ. ಅವರೆಲ್ಲರೂ ರಾಜಕೀಯ ವ್ಯಕ್ತಿಗಳ ಮಕ್ಕಳು ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ವ್ಯಕ್ತಿಯ ಮಕ್ಕಳು, ಎಲ್ಲರೂ ಸಾಹುಕಾರರೇ. ಅವರ ಜೊತೆ ನೀನು ಯಾಕೆ ಸೇರೋಕೆ ಹೋದೆ? ಒಳ್ಳೆಯವರ ಸ್ನೇಹ ಬೆಳೆಸಿ ಅಂತ ಮನೆಯಲ್ಲಿ ಇದೇ ಕಾರಣಕ್ಕೆ ಹೇಳೋದು. ನೀನು ನೇರವಾಗಿ ಕಾಲೇಜಿಗೆ ಹೋಗು, ಚೆನ್ನಾಗಿ ಓದು, ಎಕ್ಸಾಮ್ ಬರೆದು ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಕೆಲಸಕ್ಕೆ ಹೋಗು, ಅವರ ಸಹವಾಸ ಮಾಡಬೇಡ. ಹರೀಶನನ್ನು ನಾನು ನೋಡ್ಕೊಂತೇನೆ, ಅವರ ಸಹವಾಸವನ್ನು ಬಿಟ್ಟು ದೂರ ಆಗುವಂತಾರೆ. ಆದರೆ ಉಪಾಧ್ಯಾಯನಿಗೆ ಮನಸ್ಸಿನಲ್ಲಿ ತುಂಬ ದುಃಖವಾಗಿ ಬಿಡುತ್ತೆ, ಮಾನ ಮರ್ಯಾದೆ ಎಲ್ಲ ಹೋಯ್ತು ಅಂತ ಸೂಸೈಡ್ ಮಾಡ್ಕೊಂತಾನೆ. ಸಾವಿರಾರು ಕನಸುಗಳನ್ನು ಹೊತ್ತುಕೊಂಡು ಬಂದಿದ್ದ ಉಪಾಧ್ಯಾಯನ ಬದುಕು ಅಂತ್ಯ ಆಗುತ್ತೆ. ಇನ್ಸ್ಪೆಕ್ಟರ್ ಬಶೀರ್ ಅವ್ರಿಗೂ ತುಂಬಾ ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ತಕ್ಷಣ ಉಪಾಧ್ಯಾಯ ಸಾವಿಗೆ ಕಾರಣ ಆದ ಎಲ್ಲ ಸ್ನೇಹಿತರನ್ನು ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾರೆ. ಎಲ್ಲರೂ ಸತ್ಯ ಬಾಯ್ ಬಿಡ್ತಾರೆ. ಉಪಾಧ್ಯಾಯ ಯಾವುದೇ ರೀತಿಯ ಡ್ರಗ್ಸ್ ಪಾರ್ಟಿ ಮಾಡಿಲ್ಲ, ಡ್ರಗ್ಸ್ ತಗೊಂಡಿಲ್ಲ, ನಾವೇ ಆತನಿಗೆ ಗೊತ್ತಿಲ್ಲದ ಹಾಗೆ ಸೆವೆನ್ ಅಪ್ ಒಳಗೆ ಸ್ವಲ್ಪ ಡ್ರಗ್ಸ್ ಮಿಕ್ಸ್ ಮಾಡಿದ್ವಿ, ನೀವು ನಮ್ಮನ್ನು ರೈಡ್ ಮಾಡೋದಕ್ಕೆ ಬರ್ತಾ ಇದ್ದೀರಾ ಅಂತ ಮಾಹಿತಿ ಬಂತು. ಇದೇ ಸಮಯದಲ್ಲಿ ಉಪಾಧ್ಯಾಯ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ. ತಕ್ಷಣ ನಮ್ಮ ಬಳಿ ಇದ್ದ ಎಲ್ಲ ಡ್ರಗ್ಸ್ ಅನ್ನು ಉಪಾಧ್ಯಾಯನ ಕಾಲೇಜ್ ಬ್ಯಾಗ್ ಒಳಗೆ ಹಾಕಿದ್ವಿ. ನೀವು ಬರೋದ್ರೊಳಗೆ ನಾವೆಲ್ಲರೂ ಎಸ್ಕೇಪ್ ಆಗಿ ಹಾಸ್ಟೆಲ್ಗೆ ಹೋಗಿದ್ವಿ ಅಂತಾರೆ. ಅಷ್ಟೇ ಅಲ್ಲ, ಹಾಸ್ಟೆಲ್ ವಾಚ್ಮ್ಯಾನ್ ಮತ್ತು ಹಾಸ್ಟೆಲ್ ವಾರ್ಡನಿಗೆ ಸ್ವಲ್ಪ ದುಡ್ಡು ಕೊಟ್ಟು ಎಲ್ಲವೂ ಸೆಟಲ್ ಮಾಡಿದ್ವಿ ಅಂತಾರೆ. ಎಲ್ಲ ಸತ್ಯ ಒಪ್ಕೊಂತಾರೆ. ಆದ್ರೂ ಕೂಡ ಇನ್ಸ್ಪೆಕ್ಟರ್ ಬಶೀರ್ ಅವರಿಗೆ ನ್ಯಾಯ ಕೊಡಿಸೋದಕ್ಕೆ ಆಗಲ್ಲ. ಕಾರಣ ಹೈ ಪ್ರೊಫೈಲ್ ಕೇಸ್. ನಿಯತ್ತಾಗಿರುವ ಪೊಲೀಸ್ ಅಧಿಕಾರಿಗಳಿಗೆ ಕೊನೆಗೆ ಸಿಗೋದು ಏನಪ್ಪಾ ಅಂತಂದ್ರೆ ಒಂದು ಟ್ರಾನ್ಸ್ಫರ್, ಇನ್ನೊಂದು ಸಸ್ಪೆಂಡ್. ಇನ್ಸ್ಪೆಕ್ಟರ್ ಬಶೀರ್ ಅವರನ್ನು ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಬೇರೆ ದಾರಿನೇ ಇಲ್ಲ. ಇನ್ಸ್ಪೆಕ್ಟರ್ ಬಶೀರ್ ಅವರು ಬೇರೆ ರಾಜ್ಯಕ್ಕೆ ಹೋಗ್ತಾರೆ, ಕೇಸ್ ಕ್ಲೋಸ್ ಆಗುತ್ತೆ. ನಮ್ಮ ದೇಶದಲ್ಲಿ ಎಲ್ಲದಕ್ಕೂ ಕಾನೂನು ಇದೆ, ಕಠಿಣ ಶಿಕ್ಷೆ ಕೂಡ ಇದೆ. ಆದರೆ ದುಡ್ಡು ಅನ್ನೋದು ಇದೆ ಅಲ್ವಾ? ಕಾನೂನು ಶಿಕ್ಷೆ ಎಲ್ಲವನ್ನು ಕತ್ತಲ ಕೋಣೆಗೆ ದಬ್ಬಿ ಬಿಡುತ್ತೆ. ಮಾಡದ ತಪ್ಪಿಗೆ ಪ್ರಾಣ ಕಳೆದುಕೊಂಡಿದ್ದು ಉಪಾಧ್ಯಾಯ. ತಪ್ಪು ಮಾಡಿದವನು ಬಿಂದಾಸಾಗಿ ಜೀವನ ಮಾಡುತ್ತಾ ಕಾಲೇಜಲ್ಲಿ ಮಜಾ ಮಾಡ್ತಾ ಇದ್ದಾನೆ. ಸ್ನೇಹಿತರೆ, ನೀವೇನಾದರೂ ಮಿಡಲ್ ಕ್ಲಾಸ್ ಕುಟುಂಬದವರಾಗಿದ್ದು ಮತ್ತು ಬಡವರಾಗಿದ್ದರೂ ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದಿ ಬೇರೆ ರಾಜ್ಯ ಕಾಲೇಜಿಗೆ ಸೇರಿದ್ದಾರೆ ಅಥವಾ ಬೇರೆ ನಗರದ ಕಾಲೇಜುಗಳಲ್ಲಿ ಸೇರಿ ವಿದ್ಯಾಭ್ಯಾಸ ಮಾಡುತ್ತಾ ಇದ್ದಾರೆ ಅಂತಂದರೆ ಅವರಿಗೆ ಒಂದು ವಿಚಾರವನ್ನು ಸ್ಪಷ್ಟ ಮಾಡಿ. ದೊಡ್ಡವರ ಸಹವಾಸ ಕಾಲೇಜಿನಲ್ಲಿ ಬೇಡ. ಇವರೆಲ್ಲರೂ ಹೈ ಪ್ರೊಫೈಲಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಇವರ ಜೊತೆ ಬಡವರು ಮತ್ತು ಮಿಡಲ್ ಕ್ಲಾಸ್ ಸೇರಿಕೊಂಡರೆ ಜೀವನ ಕೊನೆಯಲ್ಲಿ ಸಾವಿನಲ್ಲಿ ಅಂತ್ಯ ಆಗಿಬಿಡುತ್ತೆ. ಮಾಡದ ತಪ್ಪಿಗೆ ಸುಮ್ಮ ಸುಮ್ಮನೆ ಶಿಕ್ಷೆ ಅನುಭವಿಸಬೇಕು. ಸ್ನೇಹಿತರೆ, ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಗೊತ್ತಾಗದಂತೆ ಕಾಲೇಜ್ ಮತ್ತು ಹಾಸ್ಟೆಲ್ಗೆ ಹೋಗಿ ಅವಾಗವಾಗ ವಿಚಾರಣೆ ಮಾಡ್ತಾ ಇರಬೇಕು. ಅಡ್ಡದಾರಿ ಹಿಡಿದಿದ್ದಾರಾ ಅಥವಾ ಸರಿಯಾದ ದಾರಿಯಲ್ಲಿ ಹೋಗುತ್ತಾ ಇದ್ದಾರಾ ಅಂತ ಗೊತ್ತಾಗತ್ತೆ. ಕಾಲ ಮಿಂಚಿ ಹೋದ ಮೇಲೆ ನಾವು ಸರಿಯಾಗಿ ಮಕ್ಕಳನ್ನು ನೋಡಿಕೊಂಡಿಲ್ಲ ಅಂತ ಕೊರಗೋದು ಬದಲು ಕಾಲೇಜಿನಲ್ಲಿ ಇದ್ದಾಗ ಯಾವ ರೀತಿ ಓದುತ್ತಾ ಇದ್ದಾರೆ, ಯಾರ ಸ್ನೇಹವನ್ನು ಬೆಳೆಸಿದ್ದಾರೆ ಅಂತ ತಿಳಿದುಕೊಳ್ಳೋದು ಉತ್ತಮ.
ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತ ದೇಶದಲ್ಲಿ ನೂರು ಬಡ ವಿದ್ಯಾರ್ಥಿಗಳ ಪೈಕಿ ಎಪ್ಪತ್ತೈದರಿಂದ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಸಹವಾಸ ದೋಷದಿಂದ ಕೆಟ್ಟು ಹೋಗುತ್ತಾ ಇದ್ದಾರಂತೆ. ಕೆಟ್ಟು ಹೋಗುತ್ತಾ ಇರುವವರಲ್ಲಿ ಐವತ್ತು ಪರ್ಸೆಂಟ್ ಟಾಪರ್ಸೇ ಇದ್ದಾರೆ. ಇದಕ್ಕೆ ಹೇಳೋದು ಕಾಲೇಜಿಗೆ ಹೋಗುವ ಮಕ್ಕಳ ಮೇಲೆ ಒಂದು ಕಣ್ಣು ಇಟ್ಟಿರಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡೋದನ್ನು ಮರೆಯಬೇಡಿ.